ನಾನು ಆವಾಗ ಸ್ವಲ್ಪ ಜನರ ಮಧ್ಯೆ ಬೆರೆಯಬೇಕಿತ್ತು ಅಂತ ಹೇಳಿ. ನನ್ನ ಪಾತ್ರ ಹೊರಡಬೇಕಿದ್ದರೆ ಮೊದಲು ನಾನು ತಟಸ್ಥನಾಗಿರ್ತಿದ್ದೆ. ಬೊಬ್ಬೆ ಹೊಡೆದಾಗ ಕಂಠ ಒಡೀತದೆ, ಸ್ವರ ಶ್ರುತಿಬದ್ಧವಾಗಿರ್ತದೆ ಅಂತ ಒಂದು ಪ್ರತೀತಿ. ಆವಾಗ ವಿಠಲ್ ಶೆಟ್ಟರು ಹೇಳ್ತಾಯಿದ್ರು.
ಇನ್ನೊಂದು ಮುಖ್ಯವಾಗಿ ಕೇಳಬೇಕಾಗಿರೋದೇನು ಅಂತ ಹೇಳಿದರೆ, ಕಲಾವಿದನ ಚೌಕಿಯ ಬದುಕು ಯಾವ ರೀತಿಯಾಗಿರ್ತದೆ ಅಂತ ಹೇಳಿ.
ಹಾಂ ಹಾಂ
ಯಾಕೆಂತಂದರೆ ಪ್ರವೇಶಕ್ಕೂ ಮುನ್ನ, ರಂಗ ಪ್ರವೇಶಕ್ಕೂ ಮುನ್ನ ನಿಮ್ಮ ಬದುಕು ಇರುವಂಥದ್ದು ಆ ಚೌಕಿಯಲ್ಲಿ.
ಹಾಂ ಹ್ಞೂ
ಸೊ ಹಿಂದಿನ ಚೌಕಿ ಪೂಜೆಯ ಕ್ರಮಗಳಾಗಿರ್ಬೋದು, ಸೊ ಬಣ್ಣಗಾರಿಕೆ ಕ್ರಮಗಳಾಗಿರ್ಬೋದು, ಇಂದಿನ ಬಣ್ಣಗಾರಿಕೆ ಕ್ರಮ ಆಗಿರ್ಬೋದು, ಚೌಕಿ ಪೂಜೆಯ ಕ್ರಮ ಆಗಿರ್ಬೋದು, ಯಾವ ರೀತಿಯಾಗಿ ಎಲ್ಲ ಬದಲಾಗಿದೆ ಅಂತ ಹೇಳಿ.
ಹಾಂ ಹ್ಞೂ ಮೊದಲು ಶಿಸ್ತುಬದ್ಧವಾಗಿತ್ತು.
ಹ್ಮ್ ಹ್ಮ್
ಎಂಟು ಕಾಲು ಗಂಟೆಗೆ ಪೂಜೆ,
ಹ್ಮ್
ಅದು ಆವಾಗ ಸೇರಲೇಬೇಕು, ಕಲಾವಿದ ಎಲ್ಲಿದ್ದರೂ ಕೂಡ ಬರಲೇಬೇಕು. ಮತ್ತು ಚೌಕಿಯಲ್ಲೊಂದು ಶಿಸ್ತಿತ್ತು. ಎದುರು ವೇಷ, ಪೀಠಿಗೆ ವೇಷ, ಅವರು ಎಲ್ಲಿ ಕೂತ್ಕೊಳ್ಬೇಕು ಅಲ್ಲೇ ಕೂತ್ಕೊಳ್ಬೇಕು, ಬೇರೆ ಜಾಗ ತಪ್ಪಿಸಿ ಕೂತ್ಕೊಳ್ಳುವ ಹಾಗಿಲ್ಲ.
ಹ್ಮ್
ನಾವೆಲ್ಲ ಮಕ್ಕಳು ಕೆಳಗೆ ಹಾಸ್ಯಗಾರರ ಹತ್ತಿರ ಅಲ್ಲಿ ಕೂತ್ಕೊಳ್ಬೇಕು.
ಹ್ಮ್ ಹ್ಮ್
ಹಾಗೆ ಮೇಲೆ ಕೂತರೆ ಬೈತಾಯಿದ್ರು. ಒಂದು ಸಲ ನನಗೆ ವಿಠಲ ಶೆಟ್ಟರೆ ಬೈದಿದ್ದಾರೆ, ಕೆಳಗೆ ಕೆಳಗೆ ಕೂತು ಅಂತ.
ಹ್ಮ್ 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 ಹ್ಮ್
ಅಷ್ಟು ಶಿಸ್ತೆಲ್ಲ ಇತ್ತು.
ಹ್ಮ್ ಹ್ಮ್
ಮತ್ತು ಹಿರಿಯ ಕಲಾವಿದರಲ್ಲಿ ಕೇಳುವ ಒಂದು ಸೌಜನ್ಯ ಇತ್ತು.
ಹ್ಮ್ ಹ್ಮ್
ಕೇ ಬ ಭಾಗವತರು ಹೇಳ್ತಾಯಿದ್ರು, ಹಾಂ ಹೋಗಿ ಪೆರುವಾಯಿ ನಾರಾಯಣ ಶೆಟ್ಟರ ಕೇಳು ನಿನ್ನ ವೇಷದ ಬಗ್ಗೆ, ಅರ್ಥಗಾರಿಕೆ ಬಗ್ಗೆ ಅವರೇ ಹೇಳ್ತಾಯಿದ್ರು.
ಹ್ಮ್ ಹ್ಮ್
ಈಗ ಅದೆಲ್ಲ ಇಲ್ಲ. ಈಗೆಲ್ಲ ಇದರಲ್ಲಿ ಮೊಬೈಲಲ್ಲಿ ಬರ್ತದೆ ಅರ್ಥಗಾರಿಕೆ, ಅದನ್ನು ನೋಡಿಕೊಂಡು ಹೋದರು.
ಆ ಕ್ರಮಗಳ ಬಗ್ಗೆ ಒಂದು ಸ್ವಲ್ಪ ವಿಸ್ತರಿಸಿ ಹೇಳ್ಬೋದಾ? ಅಂದರೆ ಬಣ್ಣ ಹಚ್ಚುವುದಾಗಿರ್ಬೋದು, ಗೆಜ್ಜೆ ಕಟ್ಟುವಂಥ ಸಮಯ ಆಗಿರ್ಬೋದು, ಉಡುಗೆಗಳನ್ನು ತೊಡುವಂಥದ್ದಾಗಿರ್ಬೋದು.
ಹಾಂ ಹಾಂ ಬಣ್ಣಗಾರಿಕೆ ನಾವು ಕಲಿಬೇಕಿದ್ದರೆ ಹಿರಿಯ ಕಲಾವಿದರನ್ನು ನೋಡಬೇಕು, ಅವರು ಹೇಗೆ ಬರೀತಾರೆ. ನನಗೆ ಪ್ರಾರಂಭದಲ್ಲಿ ಮೇಕಪ್ ಮಾಡಲಿಕ್ಕೆಲ್ಲ ಅಷ್ಟು ಗೊತ್ತಿರಲಿಲ್ಲ. ಮತ್ತು ಕೆಲವು ಸಂದರ್ಭ ಗೊತ್ತಾಗದಿದ್ದರೆ ಕೆಲವರು ಬಂದು ಹಾಕ್ತಾಯಿದ್ರು. ಈ ಚಿಟ್ಟೆ ಬಟ್ಟೆ ಕಟ್ಟುವುದು ಅದು ಭಾಳ ಕಷ್ಟ ಆಗಿತ್ತು ನನಗೆ. ಚಿಟ್ಟೆ ಬಟ್ಟೆ ಕಟ್ಟಿದರೆ ನೋವಾಗೋದು, ಕಾರುದಕ್ಕೆ ಬರೋದು, ಹೀಗೆಲ್ಲ ಆಗ್ತಾಯಿತ್ತು. ಮತ್ತು ಕಾಲಕ್ರಮೇಣ ಅದು ಸರಿ ಆಯಿತು. ಮತ್ತು ಹಿರಿಯ ಕಲಾವಿದರು ಈಗ ಕಟ್ಟಲಿಕ್ಕೆ ಜನ ಉಂಟು,
ಹ್ಮ್ ಹ್ಮ್ ಹ್ಮ್
ವೇಷ ಕಟ್ಟಿ ಬಿಡುವುದಕ್ಕೆ ಜನ ಉಂಟು, ಮತ್ತು ಬಣ್ಣಗಾರಿಕೆ ಎಲ್ಲ ಮಾಡುವುದಕ್ಕೆ ಜನ ಉಂಟು. ಮೊದಲು ಹಾಗಿರಲಿಲ್ಲ.
ನಾನು ಯಾಕೆ ಈ ಪ್ರಶ್ನೆ ಕೇಳಿದೆ ಅಂತ ಹೇಳಿದರೆ, ಒಬ್ಬ ಕಲಾವಿದನ ಭಾವಾಭಿವ್ಯಕ್ತಿಯನ್ನು ಮಾಡಲಿಕ್ಕೆ, ಭಾವವನ್ನು ವ್ಯಕ್ತಗೊಳಿಸ್ಲಿಕ್ಕೋಸ್ಕರ ಈ ಬಣ್ಣಗಳು ಅನ್ನುವಂಥದ್ದು ತುಂಬ ಮುಖ್ಯವಾದಂಥ ಪಾತ್ರವನ್ನು ವಹಿಸ್ತದೆ ಅಂತ ಹೇಳ್ಬೋದು.
ಹಾಂ ಹಾಂ ಹ್ಞೂ ಹ್ಞೂ
ಸೊ ಆ ಬಣ್ಣಗಾರಿಕೆಯಲ್ಲಿ ನಾವು ಪಾತ್ರವನ್ನು ಗುರುತಿಸ್ತೇವೆ.
ಹ್ಞೂ
ಸೊ ಆ ಬಣ್ಣದ ಒಟ್ಟಿಗಿನ ಆ ಕಲಾವಿದನ ಬದುಕು ಯಾವ ರೀತಿಯಾಗಿರ್ತದೆ ಅಂತ ಹೇಳಿ, ಆ ಸಂಬಂಧವನ್ನು ಹೇಗೆ ನೀವು ವಿವರಿಸ್ಬೋದು?
ಹಾಂ ಈ ಕೃಷ್ಣನ ಪಾತ್ರ, ಕೃಷ್ಣನ ಪಾತ್ರ ಅಂದರೆ ಅವ ಕೃಷ್ಣನಾಗಿ ಇರಬೇಕು. ಅವ ಮತ್ತು ಯಾವುದೇ ದಪ್ಪ ಸ್ವರದಲ್ಲಿ ಮಾತಾಡಬಾರ್ದು. ಕೃಷ್ಣನಿಗೊಂದು ಲಯ ಬೇರೆ, ರಾಮನ ಪಾತ್ರಕ್ಕೂ ಒಂದು ಲಯ ಬೇರೆ. ಅದು ಬಲ್ಪ ಭಾಗವತರು ನನಗೆ ಹೇಳಿದರು, ರಾಮ ಯಾವತ್ತೂ ಕೂಡ ಗಂಭೀರವಾಗಿರಬೇಕು, ಕೃಷ್ಣ ಹಾಗಲ್ಲ.
ಒಂದೊಂದು ಪಾತ್ರಕ್ಕೆ ಒಂದೊಂದು ರೀತಿಯ ಕ್ರಮಗಳುಂಟು. ಚಂಡಮುಂಡರು ಕ್ರೂರತ್ವವೇ, ಅವರ ಹತ್ರ ಯಾವುದೇ ಸೌಜನ್ಯ ಇಲ್ಲ. ದೇವೇಂದ್ರ ಸೌಮ್ಯ ಸ್ವಭಾವದವರು. ಹೀಗೆ ಒಂದೊಂದು ಪಾತ್ರಕ್ಕೆ ಒಂದು ಒಂದು ಕ್ರಮ ಅಂತ ಇದೆ. ಅದಿದ್ದರೆ ಮಾತ್ರ ಆ ಪಾತ್ರ ಮೇಲೆ ಬೀಳುವುದಕ್ಕೆ ಸಾಧ್ಯ.
ಈಗ ನಿಮ್ಮ ಇಷ್ಟು ವರ್ಷದ ಯಕ್ಷಗಾನ ಪಯಣದಲ್ಲಿ ಸಾಕಷ್ಟು ವಿಮರ್ಶಕರ ವಿಮರ್ಶೆಗಳು ನೀವು ಕೇಳಿರ್ತೀರ.
ಹಾಂ ಹ್ಞೂ
ಸೊ ನಿಮ್ಮ ಅಭಿನಯದ ಕುರಿತಾಗಿ ಆಗಿರ್ಬೋದು, ಅಥವಾ ನಿಮ್ಮ ಅರ್ಥಗಾರಿಕೆ ಶೈಲಿಯ ಕುರಿತಾದಾಗಿರ್ಬೋದು, ಅಥವಾ ನಿಮ್ಮ ನೃತ್ಯದ ಪ್ರಕಾರದ ಶೈಲಿಗೆ ಬಂದಂಥ ವಿಮರ್ಶೆಗಳಾಗಿರ್ಬೋದು.
ಹ್ಞೂ
ಈ ವಿಮರ್ಶೆ ಅನ್ನುವಂಥದ್ದು, ವಿಮರ್ಶಕ ಅನ್ನುವಂಥದ್ದು ಒಬ್ಬ ಕಲಾವಿದನ ರೂಪುಗೊಳ್ಳುವಿಕೆಗೆ ಎಷ್ಟು ಪ್ರಾಮುಖ್ಯತೆ ಆಗುತ್ತೆ ಅಂತ ಹೇಳಿ.
ಹ್ಞೂ ಈಗ ಕಲಾವಿದರು ತುಂಬ ಜನ ವಿಮರ್ಶೆ ಮಾಡ್ತಾರೆ. ಆದರೆ ಮೊದಲು ಈಗಿನ ಹಾಗೆ ನನ್ನ ಹತ್ರ ಹುಡಿನಾಟ್ಯ ಇಲ್ಲ. ಆವಾಗ ಹುಡಿನಾಟ್ಯ ಅಷ್ಟು ಪ್ರಾಮುಖ್ಯತೆ ಇಲ್ಲ, ಅದಕ್ಕೆ ಬಾಯಿತಾಳ ಅಂತ ಏನಿಲ್ಲ.
ಹ್ಮ್
ಈಗ ಅದಕ್ಕೆ ಬಾಯಿತಾಳ ಅದು ಇದೆಲ್ಲ ಆರಂಭಿಸಿದರು. ಕರ್ಗಲ್ ವಿಶ್ವೇಶ್ವರ ಭಟ್ರು ಇದಕ್ಕೆ ಬಾಯಿತಾಳ ಅಳವಡಿಸಿದರು. ಅದಕ್ಕೊಂದು ಪುಸ್ತಕವನ್ನೇ ಮಾಡಿದರು. ಈಗ ಎಲ್ಲರೂ ನಾಟ್ಯ ಹೇಳಿಕೊಡುವವರೇ. ಚೆಂಡೆ ಬಾರಿಸುವವನು ಹಾಗೆ, ಅವನು ನಾಟ್ಯ ಹೇಳಿಕೊಡುವುದೇ. ಮದ್ದಲೆ ಬಡಿಯುವವನು ಹಾಗೆ, ಅವನು ನಾಟ್ಯ ಹೇಳಿಕೊಡುವುದೇ. ಭಾಗವತರು ನಾಟ್ಯ ಹೇಳಿಕೊಡುವುದೇ. ಮೊದಲು ಹಾಗಿರಲಿಲ್ಲ. ನಾಟ್ಯ ಹೇಳಿಕೊಡಬೇಕಿದ್ರೆ ಆ ಒಂದು ಗುರುಸ್ಥಾನದಲ್ಲಿದ್ದವನೇ ಆಗಬೇಕು. ಆವಾಗ ಪಡ್ರೆ ಚಂದುವಣ್ಣ ಬಿಟ್ಟರೆ ಬೇರೆ ಅಂತಹ ವ್ಯಕ್ತಿಗಳು ಇರಲಿಲ್ಲ. ಈಗ ಎಷ್ಟೋ ಜನ ಇದ್ದಾರೆ. ಆ ಗುರುಗಳಿಗೆ ನಮಸ್ಕಾರ ಮಾಡಬೇಕು ಬೆಳಿಗ್ಗೆ ಸಂಜೆ, ಹೀಗೆಲ್ಲ ಇತ್ತು ಕ್ರಮ. ಈಗ ಅದೇನಿಲ್ಲ, ವಾರದಲ್ಲಿ ಒಂದೆರಡು ಕ್ಲಾಸ್ ಆದ ಕೂಡಲೇ ಆಯಿತು ಯಕ್ಷಗಾನ. ಹೀಗೆಲ್ಲ ಇತ್ತು. ಈಗ ಅದೆಲ್ಲ ಇಲ್ಲ. ಆಗ ನನ್ನ ವೇಷದ ಬಗ್ಗೆ ಈಗಲೂ ಕೂಡ ಕೆಲವರಿಗೆ ಗೌರವ ಇದೆ. ಆ ಸ್ವರಕ್ಕೆ ಕೆಲವರು ಮಾರು ಹೋಗಿದ್ದಾರೆ.
ನನ್ನ ಪ್ರಶ್ನೆ ಯಾವ ರೀತಿಯಾಗಿತ್ತು ಅಂತ ಹೇಳಿದರೆ, ಸೊ ನಿಮ್ಮ ಪಾತ್ರವನ್ನು ಗಟ್ಟಿಗೊಳಿಸಲಿಕ್ಕೆ ವಿಮರ್ಶಕ ಅಂತ ಹೇಳಿದರೆ ಪ್ರೇಕ್ಷಕನಾಗಿ ಬಂದಿರುವಂಥ ಕಲಾವಿದರಾಗಿರ್ಬೋದು ಅಥವಾ ನೋಡುಗ ಆಗಿರ್ಬೋದು, ಅವನು ಕೊಡುವಂಥ ಪ್ರಶಂಸನೀಯ ಮಾತುಗಳು, ಸೊ ಅವನು ಕೊಡುವಂಥ ಸಲಹೆಗಳು ನಿಮ್ಮನ್ನು ನೀವು ರೂಪುಗೊಳಿಸಲಿಕ್ಕೆ ಯಾವ ರೀತಿಯಾಗಿ ಹೆಲ್ಪ್ ಆಗಿದೆ ಅಂತ ಹೇಳಿ.
ಹಾಂ ಹ್ಞೂ ಹ್ಞೂ ಕೆಲವರೆಲ್ಲ ಬಂದು ಹೇಳುತ್ತಾ ಇದ್ದರು, ನಿನ್ನ ಪಾತ್ರ ಹೀಗೆ ಆಗಬೇಕದು, ಹೀಗೆ ಆಗಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ನಾನು ಮತ್ತೆ ಹೆಚ್ಚು ಜನರ ಒಡನಾಟ ಮಾಡ್ತಾ ಇರಲಿಲ್ಲ ಮೇಳದಲ್ಲಿರುವಾಗ. ಅದೀಗ ನನಗೆ ಗೊತ್ತಾಗ್ತದೆ. ನನ್ನ ಕೆಲಸ ಆಯಿತು, ನಾನು ಆಯಿತು.
ಹ್ಮ್ ಹ್ಮ್ ಹ್ಮ್
ಹಾಗೆ ಕೆಲವರ ಕೆಲವೆಲ್ಲ ವಿಷಯಗಳು ಅದು ಗೊತ್ತು, ನನಗೆ ಗೊತ್ತೇ ಆಗಲಿಲ್ಲ. ಈಗ ಹೇಳ್ತಾರೆ, ನಿನ್ನ ಅಂದಿನ ವೇಷ ನಾವು ನೋಡ್ತಾ ಇದ್ದೆವು, ಆ ನೋಡುವುದಕ್ಕೆ ಒಂದು ನಮಗೆ ಬಹಳ ಒಂದು ಆನಂದ ಆಗ್ತಾಯಿತ್ತು, ಸಂತೋಷ ಆಗ್ತಾಯಿತ್ತು.
ಹ್ಮ್ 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 ಹ್ಮ್
ಎಲ್ಲೆಲ್ಲೋ ದೂರದಿಂದ ನಾವು ಬರ್ತಾ ಇದ್ದೇವೆ ಅಂದರೆ ನಿನ್ನ ವೇಷ ನೋಡಬೇಕು ಅಂತ ಈಗಲೂ ಕೆಲವರೆಲ್ಲ ಹೇಳ್ತಾರೆ.
ಹ್ಮ್ ಹ್ಮ್
ಆವಾಗ ನನಗೆ ಖುಷಿ ಆಗ್ತದೆ, ಛೇ ನಾನು ಆವಾಗ ಸ್ವಲ್ಪ ಜನರ ಮಧ್ಯೆ ಬೆರೆಯಬೇಕಿತ್ತು ಅಂತ ಹೇಳಿ.
ಹ್ಮ್ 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 ಮತ್ತು ಇನ್ನೊಂದು ಪ್ರಮುಖವಾದ ಪ್ರಶ್ನೆ ಏನು ಅಂತ ಹೇಳಿದರೆ, ಈ ಕಾಲಮಿತಿ ಯಕ್ಷಗಾನ ಅನ್ನುವಂಥ ಒಂದು ವಿಚಾರಗಳು ಬಂದ ಮೇಲೆ ಕೆಲವೊಂದು ಹಳೆಯ ಸಂಪ್ರದಾಯಗಳು, ಶಾಸ್ತ್ರೀಯ ಸಂಪ್ರದಾಯಗಳು ಯಕ್ಷಗಾನದ ಏನಿತ್ತು ಅದೆಲ್ಲೋ ಮರೆ ಆಗ್ತಾ ಇದೆ ಅಂತ ಹೇಳಿ, ಅದು ಒಡ್ಡೋಲಗ ಆಗಿರ್ಬೋದು, ಪ್ರವೇಶ ಕ್ರಮದಲ್ಲಾಗಿರ್ಬೋದು, ಸಾಕಷ್ಟು ಬದಲಾವಣೆಗಳಾಗಿದೆ.
ಹೀಗೆ. ಹಾಂ,
ಸೊ ಈ ಬದಲಾವಣೆಯ ಬಗ್ಗೆ ನೀವೇನು ಹೇಳ್ತೀರಾ ಅಂತ?
ನಿಜವಾಗಿಯೂ ಯಕ್ಷಗಾನ ಎಂಬುದು ಬೆಳಗ್ಗೆವರೆಗೆ ಆಗಬೇಕಿತ್ತು. ಬಲ್ಪ ಭಾಗವತರು ಒಂದು ಕಡೆ ಹೇಳಿದರು, ಯಕ್ಷಗಾನ ಬೆಳಗ್ಗೆವರೆಗೆ ಆದರೆ ಮಾತ್ರವೇ ಚಂದ. ಕಾಲ ನಿರ್ಣಯ ಅಂತ ಒಂದು ಸಿಗ್ತದೆ, ಒಂದನೇ ಕಾಲ, ಎರಡನೇ ಕಾಲ, ಮೂರನೇ ಕಾಲ, ನಾಲ್ಕನೇ ಕಾಲ. ಈಗ ಚಂಡಮುಂಡರು ಹೋಗುವುದು ನಾಲ್ಕನೇ ಕಾಲ, ರಕ್ತಬೀಜ ನಾಲ್ಕನೇ ಕಾಲ. ಈಗ ಚಂಡಮುಂಡರು ಹನ್ನೊಂದು ಗಂಟೆ ಹತ್ತು ಗಂಟೆಗೆ ಚಂಡಮುಂಡರು ಪ್ರವೇಶ ಆಯಿತು. ಹೇಗೆ ಕಾಲ ನಿರ್ಣಯ ತೋರಿಸುವುದು? ಬಲ್ಪ ಭಾಗವತರಿಗೆ ಅದು ಇಷ್ಟ ಇರಲಿಲ್ಲ, ಆದರೂ ಮತ್ತೆ ಎಲ್ಲ ಅದನ್ನು ಒಗ್ಗಿಕೊಳ್ಳಬೇಕಾಯಿತು.
ಹ್ಮ್ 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 ಹ್ಮ್
ಈಗ ಜನಗಳಿಗೆ ಇದುವೇ ಆದೀತು ಅಂತ ಕಾಣ್ತಾ ಉಂಟು. ನನ್ನ ಲೆಕ್ಕದಲ್ಲಿ ಖಂಡಿತ ಅದು ಬೆಳಗ್ಗೆವರೆಗಾದರೆ ಮಾತ್ರವೇ ಚಂದ. ಆ ಯಕ್ಷಗಾನಕ್ಕಿರುವಂಥ ಒಂದು ಬೆಲೆ, ನೋಡುವುದಕ್ಕೆ ಒಂದು ಆನಂದ, ಅದು ಬೆಳಗ್ಗೆವರೆಗಾದರೆ ಮಾತ್ರವೇ ಚಂದ.
ಹ್ಮ್ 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 ಹ್ಮ್
ಮೊದಲು ಕಟೀಲು ಮೇಳದಲ್ಲಿರುವಾಗ ಬೆಳಗ್ಗೆ ಐದು ಆರು ಗಂಟೆ ಆರೂವರೆ ಗಂಟೆ ಆದರೂ ಜನ ಹೋಗ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಆ ಚಳಿಗೆ ಮೇಲೆ ಏನು ಟಲ್ಪರು ಶಾಮಿಯಾನ ಏನೂ ಇರಲಿಲ್ಲ, ಆದರೂ ಕೂಡ ಜನ ಬಂದು ಸೇರ್ತಾಯಿದ್ರು.
ಹ್ಮ್ ಹ್ಮ್
ಈಗ ಜನಕ್ಕೆ ಜನಗಳಿಗೆ ನಿದ್ರೆ ಬಿಡೋದಕ್ಕೆ ಕಷ್ಟ ಆಗ್ತದೆ, ಆರೋಗ್ಯ ಮೊದಲಿನ ಹಾಗಿಲ್ಲ.
ನಿಮ್ಮ ಅನುಭವವನ್ನು ಒಮ್ಮೆ ಮೆಲುಕು ಹಾಕ್ಬೋದಾ ಅಂತ ಹೇಳಿ. ಸೊ ಪೂರ್ಣಾವಧಿಯ ಯಕ್ಷಗಾನ ಇದ್ದಂಥ ಸಮಯದಲ್ಲಿ ಸೊ ನಿಮ್ಮ ಸಹ ಕಲಾವಿದರ ಜೊತೆಗಿನ ನಿಮ್ಮ ಒಡನಾಟದ ನೆನಪುಗಳಾಗಿರ್ಬೋದು, ಚೌಕಿಯ ಹಿಂದೆ ನಡೆಸಿದ ನಡೆಸ್ತಿದ್ದಂತಹ ಮಾತುಕತೆ ಬಗ್ಗೆ ಆಗಿರ್ಬೋದು, ರಂಗ ಪ್ರವೇಶಿಸಿದ ನಂತರದ ಅನುಭವಗಳಾಗಿರ್ಬೋದು.
ನಾನು ಒಂದು ಪ್ರಥಮ ಒಂದು ಐದು ವರ್ಷ ಬಲ್ಪರ ಸಟ್ಟಲ್ಲಿದ್ದೆ. ನಾವು ನನಗೆ ಆವಾಗ ಅದರಲ್ಲಿ ದೊಡ್ಡ ವೇಷ ಏನಿರಲಿಲ್ಲ.
ಹ್ಮ್
ಮತ್ತು ಮೂರು ಮೇಳ ಆಯಿತು ಕಟೀಲು ಮೇಳ.
ಹ್ಮ್
ಮೂರು ಮೇಳ ಆಗುವಾಗ ನನ್ನನ್ನು ಮತ್ತೊಂದು ಸಟ್ಟಿಗೆ ಹಾಕಿದರು, ಗೋಪಾಲಕೃಷ್ಣ ಭಾಗವತರ ಸಟ್ಟಿಗೆ. ಅದರಲ್ಲಿ ನನಗೆ ಎರಡನೇ ಪುಂಡು ವೇಷ. ಆವಾಗ ಬಡಗಿನ ಕಲಾವಿದರು ಕೆಲವರಿದ್ದರು, ಸರ್ವೋತ್ತಮ ಮತ್ತು ಸಂಜುವಣ್ಣ ಅಂತ ಒಬ್ಬ, ಒಬ್ಬರು ಬಾಬಣ್ಣ ಅಂತ, ಹೀಗೆ ಬಡಗಿನ ಕಲಾವಿದರು ಇದ್ದರು. ಅವರ ಜೊತೆ ನಾನು ವೇಷ ಮಾಡಿದ್ದೇನೆ.
ಹ್ಮ್
ಆವಾಗೊಂದು ಒಳ್ಳೆಯ ಅನುಭವ ಇತ್ತು, ಭಾಳ ಸಂತೋಷ ಆಗ್ತಾಯಿತ್ತು. ಬೆಳಗಿನವರೆಗೆ ಆಟ, ಬಿಡಾರದಲ್ಲಿ ತಮಾಷೆ ಎಲ್ಲ ಇತ್ತು. ಆಮೇಲೆ ಪುನಃ ನನ್ನನ್ನು ಬಲ್ಪರ ಸಟ್ಟಿಗೆ ಒಂದನೇ ಪುಂಡು ವೇಷಕ್ಕೆ ಕರ್ಕೊಂಡು ಬಂದರು.
ಹ್ಮ್
ಆಗ ಮತ್ತೆ ನನಗೆ ಒಂದು ಒಂದನೇ ಪುಂಡು ವೇಷ ವಿಷ್ಣು ಮಾಡಿ ಹನ್ನೆರಡೂವರೆ ಆಗುವಾಗ ವಿಷ್ಣುವಿನ ಪಾತ್ರ ಮುಗಿಯುತ್ತದೆ.
ಹ್ಮ್
ದೇವಿ ಪ್ರತ್ಯಕ್ಷಕ್ಕಾಗುವ ಮತ್ತೊಬ್ಬ ವಿಷ್ಣು, ನನಗೆ ಮತ್ತೆ ಚಂಡಮುಂಡರು.
ಹ್ಮ್ ಹ್ಮ್ ಹ್ಮ್
ಹೀಗೆ ಒಂದನೇ ಪುಂಡು ವೇಷ. ಆವಾಗ ಬಲ್ಪ ಭಾಗವತರ ಪದ್ಯ, ಮತ್ತು ಅಡೂರು ಸುಂದರರಾಯರು ಅವರ ಚೆಂಡೆ, ಹೀಗೆ ಬಹಳ ಸಂತೋಷ ಇತ್ತು. ಈಗ ಆ ಸಂತೋಷ ಮರೆಯಾಗಿದೆ. ಆಮೇಲೆ ಪುನಃ ಒಂದು ಐದು ಆರು ವರ್ಷ ಶಾಸ್ತ್ರಿಗಳ ಸಟ್ಟು ಕುರಿಯ, ಅದರಲ್ಲಿ ತಿರುಗಾಟ ಮಾಡಿದೆ.
ಅಲ್ಲಿಯೂ ಹಾಗೆ ಬಹಳ ಹೊಂದಾಣಿಕೆ ಕಲಾವಿದರು. ನಾವು ಹೇಳಿದ್ದನ್ನು ಯಾರು ಕೂಡ ಅಲ್ಲಗಳೆಯುತ್ತಾ ಇರಲಿಲ್ಲ. ಮತ್ತು ಪಾತ್ರ, ನನ್ನ ಪಾತ್ರ ಹೊರಡಬೇಕಿದ್ದರೆ ಮೊದಲು ನಾನು ತಟಸ್ಥನಾಗಿರ್ತಿದ್ದೆ. ಆ ಪ್ರವೇಶಕ್ಕಾಗುವಾಗಲೇ ನಾನು ಬರ್ತಾಯಿದ್ದೆ ಅಲ್ಲಿಗೆ. ಅದೊಂದು ಸಂತೋಷ ಬೇರೆ ಇತ್ತು.
ಇನ್ನೊಂದು ಪ್ರಶ್ನೆ ನಾನು ಕೇಳೋದಾದರೆ, ಈ ಆಡಂಬರದ ಯಕ್ಷಗಾನ ಅನ್ನುವಂಥದ್ದು ಬಂದ ನಂತರ ಎಲ್ಲೋ ಆ ಹಳೆಯ ಶೈಲಿಯ ಯಕ್ಷಗಾನವನ್ನು ಈಗದ ಯುವ ಜನಾಂಗ ಮರ್ತಿದ್ದಾರೆ ಅಂತ ನನ್ನ ಅಭಿಪ್ರಾಯ.
ಹ್ಞೂ ಹ್ಞೂ
ಸೊ ಇದರ ಬಗ್ಗೆ ನೀವೇನು ಹೇಳ್ತೀರಾ ಅಂತ?
ಮೊದಲು ಕಟೀಲು ಮೇಳದಲ್ಲಿ ಕೆಲವರು ಶ್ರೀಮಂತರ ಆಟ ಆಗ್ತಾಯಿತ್ತು, ಬ್ಯಾಂಡು ಅದು ಇದು ಭಾರಿ ಗೌಜಿ ಆಟ. ಜನವೂ ಹಾಗೆ ಒಂದು ಎರಡು ಮೂರು ಸಾವಿರ ಜನ ಎಲ್ಲ ಆಗ್ತಾಯಿತ್ತು. ಬೆಳಗಿನವರೆಗೆ ಜನ ಹೋಗುವ ಹಾಗಿಲ್ಲ. ಆವಾಗ ಆಟ ನೋಡುವುದಕ್ಕೆ ಬಹಳ ಒಂದು ಸಂತೋಷ ಇತ್ತು. ಆ ಇಂತಿಷ್ಟೇ ಹೊತ್ತಿಗೆ ಇಂತಹ ವೇಷ ಬರಬೇಕು ಎಂಬ ಒಂದು ನಿಯಮ ಇತ್ತು, ನಿಘಂಟಿತ್ತು. ಈಗ ಅದಿಲ್ಲ. ಅದು ಆ ಯಕ್ಷಗಾನ ನೋಡುವುದಕ್ಕೆ ಬಹಳ ಇಷ್ಟ. ಕೆಲವರು ಊರಿನವರು ಹಾಗೆ ಇಂಥ ಇಂಥ ವೇಷ ಇಷ್ಟು ಗಂಟೆಗೆ ಹೋ ಪ್ರವೇಶ ಆಗುತ್ತದೆ, ಅಷ್ಟು ಹೊತ್ತಿಗೆ ಕೆಲವರು ಬರ್ತಾಯಿದ್ರು. ಈಗ ಅದಿಲ್ಲ. ಈಗ ಹನ್ನೆರಡು ಗಂಟೆ ಆಗುವ ಹನ್ನೆರಡು ಒಂದು ಗಂಟೆ ಆಗುವ ಆಟ ಮುಗಿಯಿತು. ಆ ಮೊದಲಿನ ಸಂತೋಷ ಆನಂದ ಈಗ ಖಂಡಿತ ಇಲ್ಲ. ಆಟ ಯಕ್ಷಗಾನ ಏನಿದ್ರು ಮೊದಲಿದ್ದೆ.
ಹಿಂದೆ ಯಕ್ಷಗಾನದಲ್ಲಿ ಪ್ರಮುಖವಾಗಿ ಹಿಮ್ಮೇಳ ಅಂತ ಹೇಳಿದರೆ ಚೆಂಡೆ, ಮದ್ದಳೆ, ಚಕ್ರತಾಳ ಈ ರೀತಿ ಇದ್ದಾಗಿತ್ತು.
ಹಾಂ ಹಾಂ
ಬಟ್ ಈಗ ಏನಾಗಿದೆ ಅಂತ ಹೇಳಿದರೆ ಬದಲಾಗಿ ಬ್ಯಾಂಡ್ಗಳೆಲ್ಲ ಬರಲಿಕ್ಕೆ ಶುರುವಾಗಿದೆ.
ಹಾಂ
ಸೊ ಅದು ಪ್ರವೇಶಕ್ಕೂ ಮುನ್ನ ಆಗಿರ್ಬೋದು ಅಥವಾ ಕೆಲವೊಂದು ಪಾತ್ರದ ಪ್ರವೇಶಕ್ಕೆ ಪೂರ್ವ ತಯಾರಿ ರೀತಿಯಲ್ಲಿ ಆ ಒಂದು ವಾದ್ಯಗಳನ್ನು ನುಡಿಸಲಿಕ್ಕೆ ಶುರು ಮಾಡಿದ್ದಾರೆ.
ಹಾಂ
ಸೊ ಈ ಒಂದು ಪರಿವರ್ತನೆಯನ್ನು ಯಕ್ಷಗಾನದಲ್ಲಿ ನೀವು ಕಂಡಾಗ ನಿಮಗಾದಂತಹ ಅನುಭವ ಏನು ಅಂತ ಹೇಳಿ?
ಈ ಬ್ಯಾಂಡು ಇದೆಲ್ಲ ಮೊದಲೇ ಇತ್ತು. ಯಾವಾಗ ಕಟೀಲು ಮೇಳ ಎರಡು ಒಂದನೇ ಒಂದು ಮೇಳ ಇರುವಾಗಲೇ ಇತ್ತು. ಸಾಮಾನ್ಯ ಎಪ್ಪತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ಬ್ಯಾಂಡು ಎಲ್ಲ ಇತ್ತು.
ಹ್ಮ್ ಹ್ಮ್ ಹ್ಮ್
ಆದರೆ ಪ್ರತಿ ಆಟಕ್ಕೂ ಇಲ್ಲ, ದೇವಿ ಮಹಾತ್ಮೆಗೆ ಮಾತ್ರ, ಬೇರೆ ಪ್ರಸಂಗಕ್ಕೆ ಮಾಡ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಮತ್ತೆ ಮತ್ತೆ ಇದು ಪ್ರತಿ ಆಟಕ್ಕೂ, ಕಟೀಲು ಕ್ಷೇತ್ರ ಇರ್ಬೋದು, ಲಲಿತೋಪಾಖ್ಯಾನ ಇರ್ಬೋದು, ಹೀಗೆ ದೇವಿ ಮಹಾತ್ಮೆ ಇದಕ್ಕೆಲ್ಲ ಬ್ಯಾಂಡು ಎಲ್ಲ ಇತ್ತು. ಆವಾಗ ಭಾಳ ಒಂದು ಇಂಟ್ರೆಸ್ಟ್ ಆಗ್ತಾಯಿತ್ತು ನಮಗೆ, ಭಾಳ ಸಂತೋಷ ಬ್ಯಾಂಡು ಬಿಗಿಲೆಲ್ಲ ಇದ್ದರೆ. ಕೆಲವು ಸಲ ಅದು ಉಪದ್ರ ಆಗ್ತಾಯಿತ್ತು, ಭಾಗವತರಿಗೆ ಶ್ರುತಿ ತೆಗಿಲಿಕ್ಕೆ, ಹಾಡು ತೆಗೀಲಿಕ್ಕೆ ಕಷ್ಟ ಆಗ್ತಾಯಿತ್ತು. ಕೆಲವರಿಗೆಲ್ಲ ಅದು ಹಿಮ್ಮ ಬ್ಯಾಂಡಿನವರಿಗೆ ಗೊತ್ತಿತ್ತು, ಇಷ್ಟು ಹೊತ್ತಿಗೆ ನಾವು ನಿಲ್ಲಿಸಬೇಕು ಅಂತ ಹೇಳಿ.
ಹ್ಮ್ ಹ್ಮ್
ಅದು ಭಾಳ ಒಂದು ಚಂಡಮುಂಡರ ಪ್ರವೇಶ ಆಗುವಾಗ, ರಕ್ತ ಬೀಜನ ಪ್ರವೇಶ ಆಗುವಾಗ, ಮತ್ತು ದೇವತೆ ಬಲಗಳು, ಶಂಖದುರ್ಗರು, ಮಹಿಷಾಸುರ, ಹೀಗೆ. ಆವಾಗ ನಾವು ಸಣ್ಣ ಮಕ್ಕಳು, ಮಕ್ಕಳೆಲ್ಲ ಬಂದು ಬೊಬ್ಬೆ ಹೊಡಿಬೇಕು.
ಹ್ಮ್ ಹ್ಮ್ ಹ್ಮ್
ಪ್ರವೇಶ ಆಗುವ ಮಧುಕೈಟಭರ ಪ್ರವೇಶ ಆಗುವಾಗ, ಮಹಿಷಾಸುರನ ಪ್ರವೇಶ ಆಗುವ ನಾವು ಒಟ್ಟಿಗೆ ಹೋಗಬೇಕು ಬೊಬ್ಬೆ ಹೊಡ್ಕೊಂಡು.
ಹ್ಮ್ ಹ್ಮ್
ಅದು ಯಾಕೆ ಅಂತ ಮತ್ತೆ ಗೊತ್ತಾಯಿತು.
ಹ್ಮ್
ಕಂಠ ಒಡಿಬೇಕು ಮಕ್ಕಳದ್ದು.
ಇಲ್ಲದಿದ್ದರೆ ಕಂಠ ಒಡೆಯುವ ಹಾಗಿಲ್ಲ. ಬೊಬ್ಬೆ ಹೊಡೆದಾಗ ಕಂಠ ಒಡೀತದೆ, ಸ್ವರ ಶ್ರುತಿಬದ್ಧವಾಗಿರ್ತದೆ ಅಂತ ಒಂದು ಪ್ರತೀತಿ. ಆವಾಗ ವಿಠಲ ಶೆಟ್ಟರು ಹೇಳ್ತಾಯಿದ್ರು, ಮಕ್ಕಳು ಬಾರದೇ ಇದ್ದರೆ ಅವರನ್ನು ಎಬ್ಬಿಸಿ ಕರ್ಕೊಂಡು ಬನ್ನಿ ಅಂತೇಳಿ. ಮತ್ತು ದೊಡ್ಡ ಕಲಾವಿದರು ಹಾಗೆ ನಮ್ಮನ್ನು ಎಬ್ಬಿಸ್ತಾಯಿದ್ರು, ಆ ಮಧುವೇಟ ಪ್ರ ಪ್ರವೇಶ ಆಗಲಿಕ್ಕಾಯಿತು, ಮಹಿಷಾಸುರ ಹೋಗ್ಲಿಕ್ಕಾಯಿತು, ಹೋಗಿ ಹೋಗಿ ಬೊಬ್ಬೆ ಹಾಕಿ ಅಂತ ಹಾಗೆಲ್ಲ ಇತ್ತು.
ಹ್ಮ್ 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 ಹ್ಮ್.
ಈಗ ಅದೇನಿಲ್ಲ.
ಮತ್ತೆ ಇಂದಿನ ಪ್ರಸಂಗಗಳ ಕ್ರಮಗಳಲ್ಲಿ ನಿಮಗೆ ಯಾವ ಪ್ರಸಂಗದ ಕ್ರಮಗಳು ತುಂಬ ಇಷ್ಟ ಆಗುತ್ತೆ ಅಂತೇಳಿ? ಪೌರಾಣಿಕ ಪ್ರಸಂಗಗಳು ನಿಮಗೆ ಇಷ್ಟ ಆಗುತ್ತಾ, ಸಾಮಾಜಿಕ ಕಥೆಗಳಿರುವಂಥ ಅಥವಾ ಕಾಲ್ಪನಿಕ ಕಥೆಗಳಿರುವಂಥ ಪ್ರಸಂಗಗಳು ಇಷ್ಟ ಆಗುತ್ತಾ ಅಂತ?
ನಾನು ಹೆಚ್ಚಾಗಿ ಕಾಲ್ಪನಿಕ ಪ್ರಸಂಗದಲ್ಲಿ ವೇಷ ಮಾಡಿದ್ದು ಕಡಿಮೆ.
ಹ್ಮ್
ಅಂದರೆ ತುಳುವೆಲ್ಲ, ತುಳು ಮತ್ತು ಕೆಲವು ಕಾಲ್ಪನಿಕ ಪ್ರಸಂಗಗಳೆಲ್ಲ ಇದೆ.
ಹ್ಮ್
ನಾನು ಹಾಗೆ ವೇಷ ಮಾಡಲಿಲ್ಲ.
ಹ್ಮ್ ಹ್ಮ್
ನಾನು ಮೇಘಮಯೂರು ಅಂತ ಒಂದು ಪ್ರಸಂಗ ಪೂಂಜರು ಬರೆದಿದ್ದರು, ಆ ಪ್ರಸಂಗದಲ್ಲಿ ನಾನು ವೇಷ ಮಾಡಿದ್ದೇನೆ.
ಹ್ಮ್ ಹ್ಮ್
ಅದು ಶಾಸ್ತ್ರಿಗಳ ಸಟ್ಟಲ್ಲಿ ಹಾಕ್ಕೊಂಡಿತ್ತು.
ಹ್ಮ್
ಸುರುವಿಗೆ ಮೇಘ, ಸುರುವಿನ ಮೇಘ ಸಾಧಾರಣ ಹತ್ತು ಹನ್ನೊಂದು ಗಂಟೆಗೆ ಪ್ರವೇಶ ಆದರೆ ಅವನ ಮದುವೆ ಆಗುವಲ್ಲಿವರೆಗೆ ನಾನು ಮಾಡ್ತಾಯಿದ್ದೆ, ಸಾಧಾರಣ ಒಂದೂವರೆ ಗಂಟೆಯವರೆಗೆ.
ಹ್ಮ್ ಹ್ಮ್
ಆಮೇಲೆ ಮೇಘನ ಮಗ ಶಶಾಂಕ ಅಂತ ಆ ಒಂದು ಎರಡು ಪಾತ್ರ ಮಾಡಿದ್ದೇನೆ.
ಹ್ಮ್ ಹ್ಮ್
ಅದು ಭಾಳ ಒಳ್ಳೆಯ ಪ್ರಸಂಗ, ನನಗೆ ಒಳ್ಳೆಯ ಹೆಸರು ತಂದ ವೇಷಗಳು ಶಶಾಂಕ ಅಂದರೆ ಮೇಘನ ಮಗ.
ಹ್ಮ್
ಹಾಗೆ ಮತ್ತು ಬೇರೆ ತುಳುವಾಟದಲ್ಲೆಲ್ಲ ವೇಷ ಮಾಡಿದ್ದುಂಟು, ಹೆಚ್ಚಿಗೆ ಏನು ವೇಷ ಮಾಡಲಿಲ್ಲ.
ಓಕೆ ಹ್ಮ್ ಹ್ಮ್ ಹ್ಮ್
ಕೆಲವು ವೇಷ ಕೋಟಿ ಚೆನ್ನಯದಲ್ಲಿ ಚೆನ್ನೈ ಇರ್ಬೋದು, ಮತ್ತು ಕೆಲ ಹೀಗೆ ಕೆಲವು ವೇಷ ಅಷ್ಟೇ.
ಹ್ಮ್ ಹ್ಮ್.